ಈ ಇಬ್ಬರು ಅಣ್ತಮ್ಮರು ಅಂದ್ರೆ ಪ್ರಾಣಕ್ಕೆ ಪ್ರಾಣ ಅನ್ನುವಂತಿದ್ರು. ಆದ್ರೆ ಅನಾರೋಗ್ಯಕ್ಕೀಡಾಗಿ ತಮ್ಮ ಇವತ್ತು ಬೆಳಗ್ಗೆಯೇ ಸಾವನ್ನಪ್ಪಿದ್ದ. ಈ ಸುದ್ದಿ ಕೇಳಿದ ಅಣ್ಣ ನೆಲಕ್ಕೆ ಕುಸಿದು ಬಿದ್ದವ ಅಲ್ಲೇ ಪ್ರಾಣ ಬಿಟ್ಟಿದ್ದಾನೆ.
ಸಾವು ಅನ್ನೋದು ಹುಟ್ಟಿದ ಪ್ರತಿಯೊಬ್ಬರಿಗೂ ಕಟ್ಟಿಟ್ಟ ಬುತ್ತಿ. ಒಂದಲ್ಲ ಒಂದು ದಿನ ಎಲ್ಲರೂ ಹೊರಡಲೇಬೇಕು. ಆದರೆ ಈ ಸಾವು ಅನ್ನೋದು ಹೇಗೆ ಬರುತ್ತೆ ಅನ್ನೋದೇ ಘನಘೋರ. ಹುಟ್ಟುತ್ತಾ ಅಣ್ತಮ್ಮರು, ಬೆಳೆಯುತ್ತಾ ದಾಯಾದಿಗಳು ಅಂತಾರೆ. ರಕ್ತ ಹಂಚಿಕೊಂಡು ಹುಟ್ಟಿದವರೇ ಶತ್ರುಗಳಂತಾಗಿದ್ದೂ ಇದೆ. ಆದರೆ ಈ ಇಬ್ಬರು ಅಣ್ತಮ್ಮರ ಕಥೆ ಕೇಳ್ತಿದ್ರೆ ನಿಜಕ್ಕೂ ಕಣ್ಣಾಲೆಗಳು ತುಂಬಿ ಹೋಗ್ತಾವೆ. ಯಾಕಂದ್ರೆ ತಮ್ಮನ ಸಾವಿನ ಸುದ್ದಿ ಕೇಳಿದ ಅಣ್ಣನು ಸಾವಿನ ಮನೆ ಸೇರಿದ್ದಾನೆ. ಹೆಗಲೆತ್ತರಕ್ಕೆ ಬೆಳೆದಿದ್ದ ಇಬ್ಬರು ಮಕ್ಕಳನ್ನ ಕಳ್ಕೊಂಡ ಹೆತ್ತವರು ಕೈತುತ್ತು ತಿನ್ನಿಸಿದ ಕೈಯಲ್ಲೇ ಕೊಳ್ಳಿ ಇಟ್ಟಿದ್ದಾರೆ. ಸಂತಾನ ಶೋಕಂ ನಿರಂತರಂ ಅಂತಾರೆ. ಮಕ್ಕಳನ್ನ ಕಳ್ಕೊಂಡವರ ನೋವು ಆ ತಂದೆ ತಾಯಿಗೆ ಗೊತ್ತು. ಇಬ್ರಿಬ್ರ ಫೋಟೋ ನೋಡ್ತಿದ್ರೇನೆ ಹೊಟ್ಟೆ ಉರಿಯುತ್ತೆ. ಈತನ ಹೆಸರು ಸತೀಶ್ ಬಾಗನ್ನವರಂತ. ಕೇವಲ ಹದಿನಾರು ವರ್ಷ. ಈತನ ಅಣ್ಣ ಬಸವರಾಜ್ ಬಾಗನ್ನವರ್ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಕಪರಟ್ಟಿ ಗ್ರಾಮದವರು. ಎಸ್ಎಸ್ಎಲ್ಸಿ ಓದ್ತಾ ಇದ್ದ ಸತೀಶ್ ತುಂಬಾನೇ ಚೆನ್ನಾಗಿದ್ದ. ತಮ್ಮ ಶಾಲೆಗೆ ಹೋಗ್ತಿದ್ರೆ ಅಣ್ಣ ಬಟ್ಟೆ ಅಂಗಡಿ ಇಟ್ಕೊಂಡು ಜೀವನ ಸಾಗಿಸ್ತಾ ಇದ್ದ. ಇತ್ತೀಚೆಗೆ ಸತೀಶ್ ಆರೋಗ್ಯ ಕೈಕೊಟ್ಟಿತ್ತು. ಎಷ್ಟೇ ಆಸ್ಪತ್ರೆಗೆ ತೋರಿಸಿದ್ರೂ ಗುಣಮುಖ ಆಗಿರಲಿಲ್ಲ. ಇವತ್ತು ಬೆಳಿಗ್ಗೆ ನಾಲ್ಕು ಗಂಟೆ ಸುಮಾರಿಗೆ ಸತೀಶ್ ಆರೋಗ್ಯದಲ್ಲಿ ಇದ್ದಕ್ಕಿದ್ದಂತೆ ಏರುಪೇರಾಗಿತ್ತು. ಹೀಗಾಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದ್ರೊಳಗೆ ದಾರಿ ಮಧ್ಯೆಯೇ ಪ್ರಾಣ ಬಿಟ್ಟಿದ್ದ. ಈ ಸುದ್ದಿ ಬಸವರಾಜ್ಗೆ ಗೊತ್ತಾಗ್ತಾ ಇದ್ದಂತೆ ಹೃದಯಘಾತವಾಗಿದೆ. ಆ ಕಡೆ ತಮ್ಮ ಸತ್ತು ಮಲಗಿದ್ರೆ ಇತ್ತ ಅಣ್ಣ ಕುಸಿದು ಬಿದ್ದಿದ್ದ. ಹೀಗಾಗಿ ಬಸವರಾಜನನ್ನ ಕೂಡಲೇ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಆದರೆ ಅಷ್ಟೊತ್ತಿಗಾಗಲೇ ಬಸವರಾಜ್ ಕೂಡ ಕಣ್ಮುಚ್ಚಿಯಾಗಿತ್ತು. ದುರಂತ ಅಂದ್ರೆ ಬಸವರಾಜನ ಪತ್ನಿ ತುಂಬು ಗರ್ಭಿಣಿ ಬೇರೆ. ಇಂಥ ಹೊತ್ತಲ್ಲಿ ಜೊತೆಗಿರ್ಬೇಕಿದ್ದ ಗಂಡ ಹೆಣವಾಗಿ ಮಲಗಿದ್ದನ್ನ ಕಂಡು ಬಿಕ್ಕಿ ಬಿಕ್ಕಿ ಗೋಳಾಡ್ತಿದ್ದಾಳೆ. ಒಟ್ನಲ್ಲಿ ರಕ್ತ ಹಂಚಿಕೊಂಡು ಹುಟ್ಟಿದ ಅಣ್ತಮ್ಮರು ಒಟ್ಟಿಗೆ ಸಾವಿನ ಮನೆ ಸೇರಿದ್ದು ಇಡೀ ಊರೇ ಸೂತಕದ ಮನೆಯಂತಾಗಿದೆ. ಇಷ್ಟು ದಿನ ಖುಷಿ ಖುಷಿಯಾಗಿದ್ದವರು ಈಗ ಒಟ್ಟೊಟ್ಟಿಗೆ ಚಿತೆ ಏರಿದ್ದು ಮಾತ್ರ ಘನಘೋರ. Chandrakanta Sugandhi, news eighteen, Belagavi.